ನಡೆಯಬಾರದ ಒಂದು ಘಟನೆ.
ಹೇಳ್ರಪ್ಪ.
ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಮಗೆ ಗೊತ್ತಿರೋ ಪ್ರಕಾರ
रुको जरा, सबर करो.
ವಿಧಾನಸೌಧದ ಒಳಗೆ ಯಾರೋ ಕಿಡಿಗೇಡಿಗಳು pakistan jindabad ಅಂತ ಘೋಷಣೆಯನ್ನ ಹಾಕಿದ್ದಾರೆ. ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನೇನಾಗಬೇಕಿತ್ತು ಆಕ್ರೋಶವಲ್ಲದೆ? ಹೌದೌದೌದು ಅಂತೇಳಿ ಮೈಸೂರಿಗೆ ಹೋಗಿ ಮಲ್ಲಿಗೆ ಹಾರ ತರಬೇಕಿತ್ತ?
ಪೇಟ.
ಏನಿಲ್ವಲ್ಲ. ಕಾಂಗ್ರೆಸ್ ಪಕ್ಷದ ನಾಜೀರ್ ಹುಸೇನ್ ಎರಡನೆಯ ಬಾರಿ ರಾಜ್ಯಸಭೆ ಚುನಾವಣೆಯಲ್ಲಿ ಗೆದ್ರು.
ಅದಕ್ಕೇನಿವಾಗ?
ಬೆನ್ನ ಹಿಂದೆನೇ ಬರಬೇಕು ಪಾಕಿಸ್ತಾನದ ವಿಚಾರದಲ್ಲಿ, ಮುಂದೆ ಏನೂ ಬರಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಂಗಾಗ ದೇಶದ ಜೊತೆ ನಡೆಯೋದೆಲ್ಲ ಬೆನ್ನ ಹಿಂದೆಯೇ ಚೂರಿ ವ್ಯವಹಾರ, ಮುಂಭಾಗದ ಫೈಟ್ ಯಾವುದೂ ಇಲ್ಲ ಅವರ ಹತ್ರ. ಸಾಧ್ಯ ಆದರೆ ಕರ್ಕೊಂಬಂದ್ ಪಬ್ಲಿಕ್ ಮುಂದೆ ಕೊಡಿ.
ಮೇಲೆ ಹೋಗ್ಬೇಕು.
ಕಚ್ಚಕತ್ತಿ ಸುಳ್ಳು ಬಿಟ್ಟು ನಾನು ಹೆಸರು ಹೋಗ್ಬಿಟ್ಟು ನಿನ್ ಮನೆ ಒಳಗ ನಿನ್ಗೆ ಏನ್ ಚೋಡ್ ಬಂದ ಸಂಜೆ.